ಈಗ ಜಾತಿ ಜನಗಣತಿ ಮಾಡ್ತಾ ಇದ್ದಾರೆ.
ಒಂದು ಹತ್ತು ನಿಮಿಷ ಫೋನ್ ಮಾಡ್ತೀನಿ ಇರಿ.
ಏನು ಸರ್ಕಾರ ಸರ್ಕಾರ ಮಾಡ್ತಾ ಇರಿದ್ರೆ ಲಾಸ್ಟ್ ಟೈಮು ಶಾಶ್ವತ ಆಯೋಗದ ಮಾಡಿದಾಗ ಸರಿಯಾಗಿ ನಮ್ಮವ್ರುಗಳು ಹೆಸರುಗಳು ಬರೆಸ್ದೆ, ಮನೆಗಳಲ್ಲಿ ಇಲ್ಲದೆ ಬರೆಸದೇ ಇರೋದ್ರಿಂದ ಅದೇನಾಗಿದೆ, ಜಾತಿ ಕಾಲಮ್ಮುದಲ್ಲಿ ನಮ್ಮದು ಮಡಿವಾಳ ಅಂತ ಬರೆಸಲೇಬೇಕು ಅಂತೇಳಿ ನಾವು ಕಂಪಲ್ಸರಿ ಎಲ್ಲರಿಗೂ ಒಂದೇ ಬರೆಸಿ ಕಾಲಮ್ ನಂಬರು ಒಂಬತ್ತು ಎ ಒಂಬೈನೂರ ಮೂರರಲ್ಲಿ ಏನು ಮಡಿವಾಳರು ಮಡಿವಾಳರು ಅಂತಿತ್ತಿದೆ, ಮಡಿವಾಳರು ಅಂತಲೇ ಬರೆಸ್ಬೇಕು. ಸಬ್ ಜಾತಿಗಳಿದ್ದಾವೆ, ಅಗಸ, ಡೋಬಿ, ಈಗ ಈ ಶ್ ಮಂಗಳೂರು ಕಡೆ ಸಾಲಿಯಾನ ಅಂತಾರೆ, ಬೆಳಗಾಂ ಸೈಡ್ ಪರೀಟ್ ಅಂತಾರೆ, ಮೈಸೂರು ಸೈಡ್ ಹೋದರೆ ಮಡಿವಾಳ ಶೆಟ್ಟರು ಅಂತಾರೆ. ಅವೆಲ್ಲ ಸೇರ್ಕೊಂಡು ಮಡಿವಾಳ ಅಂತಲೇ ಕೊಡಬೇಕು ನೀವು ಅಂತ ನಮಗೆ ಯಾಕೆ ಯಾಕೆ ಹೇಳ್ತಾ ಇದ್ದೀರಿ ಅಂತಂದರೆ, ನಮ್ಮ ಜಾತಿಗಳಲ್ಲಿ ಈಗ ಗದಗು ಮತ್ತು ಹುಬ್ಬಳ್ಳಿ, ಬೆಳಗಾಂ ಮತ್ತು ಹಾವೇರಿ ಸ್ವಲ್ಪ ಭಾಗದಲ್ಲಿ ಲಿಂಗಾಯತ್ ಮಡಿವಾಳ ಅಂತ ಹೇಳ್ಬಿಟ್ಟು ಮಾಡ್ಕೊಂಬಿಟ್ಟಿದ್ದಾರೆ ಆವಾಗ ಕಾಲದಲ್ಲಿ ಮಾಡ್ಕೊಂಬಿಟ್ಟು ಈಗ ಅವರೆಲ್ಲ ತ್ರೀ ಎಗೆ ಹೊರ್ಟೋಗಿದ್ದಾರೆ. ಹಾಗಾಗಿ ನೀವು ಹಂಗೆ ಮಾಡಬೇಡಿ, ಇವಾಗ ಬರ್ಸೋದ್ರಲ್ಲಿ ಕ್ಲೀನಾಗಿ ಬರೆಸಿ, ಮಡಿವಾಳ್ರಂತಲೇ ಬರೆಸ್ಬೇಕು. ನಮಗೇನು ಸವಲತ್ತುಗಳು ಸಿಗಬೇಕಾದ್ರೆ ಅದರಲ್ಲಿ ಏನು ಎಷ್ಟೊಂದು ಕಾಲಮ್ಸ್ಗಳಿದ್ದಾವೆ ಅಂತಂದರೆ, ಏನು ನಮ್ಮ ಜಾತಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಏನು ರಾಜಕೀಯವಾಗಿ ಏನೇನು ಇದ್ದಾರೆ ಅನ್ನೋದೆಲ್ಲ ಕ್ಲೀನಾಗೇ ಬರೆಸಿ. ಈಗ ಪಂಚಾಯತಿ ಮೆಂಬರ್ಗಳಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್, ತಾಲೂಕು ಪಂಚಾಯತಿ ಮೆಂಬರ್ಗಳು, ತಾಲೂಕು ಪಂಚಾಯತ್ ಅಧ್ಯಕ್ಷರುಗಳು ಇದ್ದಾರೆ ಕೆಲವರು ರಾಜಕೀಯದಲ್ಲಿ ಅಷ್ಟೇ. ಅದು ಬಿಟ್ಟರೆ M L A, M L C ಯಾರೂ ಇಲ್ಲ. ಇದು ಒಂದಾದರೆ, ಈ ಆರ್ಥಿಕವಾಗಿ ನಾವೇನು ಸಬಲೀ ಎಲ್ಲೆಲ್ಲಿ ಇದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದು ಅದು ಮೇಯ್ನ್ ಬೇಕಾಗಿದೆ ಪಾಯಿಂಟ್ಸು ನಮ್ಗೆ, ಅದೇ ಅಜೆಂಡಾ. ಹಾಗಾಗಿ ಆರ್ಥಿಕವಾಗಿ ನಮ್ಮದು ಈ ಕಡೆ ಭಾಗದಲ್ಲಾದ್ರೆ ನಾವು ಸ್ವಲ್ಪ ಏನು ತಕ್ಕ ಮಟ್ಟಿಗಿದ್ದಾರೆ ಮಡಿವಾಳರು ಏನು. ಹಂಗಾಗಿ ನಾವು ಎಲ್ಲನೂ ಆರ್ಥಿಕವಾಗಿ ಏನಿದ್ದಾರೆ, I A S ನಮ್ಮವರು ಒಬ್ಬರೇ ಒಬ್ಬರು I A S ಮಾಡಿದ್ದಾರೆ, ಈ ಥರ ಯಾರೂ ಮಾಡಿಲ್ಲ. ಕೆ ಕೆ ಎಸ್ ಒಂದು ಇಬ್ಬರು ಮಾಡಿದ್ದಾರೆ. ಈ ಥರ ಎಲ್ಲನೂ ಈಚೆಗೆ ಬರುತ್ತಬೇಕು ಇದು ಟೋಟಲಾಗಿ. ಅದಕ್ಕೋಸ್ಕರ ನೀವು ಎಲ್ಲ ಕೊಡಿ ಅಂತಂತೇಳಿ ಈಗ ಎಲ್ಲ ಕಡೆಯೂ ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ ನಾವು ರಾಜ್ಯ ಸಂಘ ಹೋಗಿ. ಈಗ ಇವತ್ತು ನಿನ್ನೆ ನಾವು ಮಂಗಳೂರಲ್ಲಿ ಮಾಡಿದ್ವಿ, ಮೊನ್ನೆ ರಾಯಚೂರಲ್ಲಿ ಮಾಡಿದ್ರಿ, ಇವತ್ತು ಇವತ್ತು ಇಲ್ಲಿ ಇಲ್ಲಿ ಮತ್ತು ದೇವನಹಳ್ಳಿ ಬೆಂಗಳೂರು ರೂರಲ್ ಮಾಡ್ತಾಯಿದ್ದೀರಿ. ಹಾಗಾಗಿ ನೀವು ಈ ಏನು ಅಜೆಂಡಾ ಏನಿದೆ, ನಾವು ಈಗ ನಾ ಇವತ್ತು ಮದ್ ಇವತ್ತು ರಾತ್ರಿಯಿಂದನೇ ಟಿ ವಿ ನೈನು, ಸುವರ್ಣ ಮತ್ತು ಪಬ್ಲಿಕ್ ಟಿ ವಿ ಎಲ್ಲಲ್ಲಿ ಸ್ಲಾಟ್ಸ್ ಕೊ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ದೀವಿ. ಅದು ಏನು ಇವಾಗ ನಾವು ಏನು ಹೇಳಿದೆ, ಮಡಿವಾಳ್ರು ಅಂತಾರೆ ಒಂಬ ಕಾಲಮ್ ನಂಬರ್ ಒಂಬತ್ತು ಎ ಒಂಬೈನೂರ ಮೂರು ಮಡಿವಾಳ್ರಂತಿದೆ, ಆ ಮಡಿವಾಳ್ರಂತಲೇ ಕೊಡಿ ಅಂತ ನಾವು ಎಲ್ಲರಿಗೂ ಸಂದೇಶ ಕೊಡ್ತಾಯಿದ್ದೀವಿ. ಯಾಕೆ ಯಾಕೆ ಅಂತಂದರೆ ಇದು ನಮ್ಮದು ಎಸ್ ಸಿಗೆ ಸೇರಿಸೋದಕ್ಕೆ ಸರ್ಕಾರ ಒಂದು ಅನ್ನಪೂರ್ಣಮ್ಮ ವರದಿ ಮಾಡಿದೆ. ಹಂಗಾಗಿ ಯಾವ ಜಾತಿಗೂ ವರದಿ ಇಲ್ಲ, ನಮ್ಮ ಜಾತಿಗೆ ವರದಿ ಮಾಡಿಬಿಟ್ಟಿದ್ದಾರೆ, ಅದನ್ನು ತಡೆ ಹಿಡಿದಿದ್ದಾರೆ. ಅದನ್ನು ಅದಕ್ಕೂ ಅದಕ್ಕೋಸ್ಕರ ಇವೆಲ್ಲ ಮಾಡಿದ್ರೆ ನಮ್ಮ ಜಾತಿ ಸ್ಥಿತಿಗತಿಗಳು ಗೊತ್ತಾಗಿ ನಮಗೊಂದು ಈಗ ಒಳ ಮೀಸಲಾತಿಗಳೇನು ಮಾಡಬೇಕು ಅಂತಿದ್ದಾರಂತೆ. ಹಂಗಾಗಿ ನಮಗೆ ಆದರೂ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಥರ ಪ್ರೆಸ್ ಮೀಟ್ಗಳು ಮಾಡ್ತಾಯಿದ್ದೀವಿ.